Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡ್ರಿ, ಇವತ್ತು ನಾವು ನಿನ್ನೆ ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ಇವತ್ತು ಬೆಳಗ್ಗೆಯಿಂದ ವಿಡಿಯೋನ ಮಾಡಿಲ್ಲ. ಯಾಕಂದ್ರೆ ಇಲ್ಲಿದು ಇಲ್ಲಿ ನೀರಿನ ಪ್ರಾಬ್ಲಮ್ ಭಾಳ ಐತಿ. ಅದಕ್ಕೆ ನೀರು ತುಂಬಿಸ್ಕೊಳೋದು, ಜಳಕ ಮಾಡೋದು, ಪಾತ್ರೆ ತೊಳೆಯೋದು ಬರೀ ಇದೇ ಆಯಿತು. ಆದ್ರೆ ಆ ಗದ್ದಲ್ದಾಗ ನಾವು ವಿಡಿಯೋ ಮಾಡ್ಕೊತ ನಿಂತ್ರೆ ಅಷ್ಟೇ ಎಲ್ಲರೂ ಬೇದ ಬಿಡ್ತಾರೆ. ಅದಕ್ಕೆ ವಿಡಿಯೋ ಮಾಡ್ಕೊಳಕ್ಕಾಗಿದ್ದಿಲ್ಲ. ಈಗ ಎಲ್ಲ ಕೆಲಸ ಮುಗ್ದೈತಿ, ನಾಷ್ಟ ಅವಲಕ್ಕಿ ಮಾಡ್ಕೊಂಡು ತಿಂದ್ವಿ. ಅದಾದಮೇಲೆ ಈಗ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಆಗೈತಿ ಈಗ ಟೈಮು. ನೀರಿಗೆ ಇಟ್ಟೈತಿ ನಮ್ಮ ಇನ್ನೂ ಮಾಡಬೇಕು. ಹಾಗಾಗಿ ನಮ್ಮ ಮನೆಯವರು ನಮ್ಮ ತಂಗಿ ಗಂಡ ಮುಂಡ್ರಿಗ್ಯಾಗ ಕೆಲಸ ಐತಿ, ಹಾಗಾಗಿ ಮುಂಡ್ರಿಗಿಗೆ ಹೋಗ್ಯಾರ. ಅದು ಏನು ಕೆಲಸ ಎತ್ತ ಎಲ್ಲ ಮುಗಿದ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಅಲ್ಲಿವರೆಗೂ ಶೇರ್ ಮಾಡ್ಕೊಳಂಗಿಲ್ಲ. ಅದೇ ಕೆಲಸದ ಮ್ಯಾಗ ಬಂದೀವಿ ಈಗ. ಹುಡುಗರು ನಮಿತ ಮಕ್ಕೊಂಡ, ನಾವೇನು ಹಂಗೆ ಅಡ್ಡಾಗ್ಯಾಳ ಮಕ್ಕೊಳಲ್ಲಕ್ಕಿ. ಈಗ ನೋಡ್ರಿ ಅನ್ನಕ್ಕೆ ಇಡಬೇಕು. ನಿನ್ನ ರಾತ್ರಿ ಟೊಮೆಟೊ ಸಾಂಬಾರು ಅನ್ನ ಮಾಡಿದ್ದೆ ಊಟಕ್ಕೆ, ಟೊಮೆಟೊ ಸಾರು ಉಳ್ದೈತಿ. ಹಾಗಾಗಿ ನಾವು ನಾಲ್ಕು ಮಂದಿ ಹುಡುಗರು, ನಾನು, ನಮ್ಮ ತಂಗಿ, ನಮ್ಮವ್ವ ಊಟ ಮಾಡ್ರ. ಅದಕ್ಕೆ ಅನ್ನಕ್ಕೆ ಇಟ್ಬಿಡು, ಈಗ ಅನ್ನ ಸಾಂಬಾರು ಊಟ ಮಾಡೋಣ, ಮತ್ತು ರಾತ್ರಿಗೆ ಏನಾರು ಮಾಡ್ಕೊಂಡ್ರೆ ಆಯಿತು ಅಂತಂದು ಹೇಳಿದರು. ಅದಕ್ಕೆ ಈಗ ಅಡುಗೆಗೆ ಅನ್ನಕ್ಕೆ ಇಡಬೇಕು ಫ್ರೆಂಡ್ಸ್. ಹಾಗೆ ಈಗ ಫ್ರೀ ಆದ ನೋಡ್ರಿ, ಒಂದು ಸ್ವಲ್ಪ ಕೆಲಸ ಕಡಿಮೆ ಆಯಿತು. ಹೊಗೆ ಬರಾಕತ್ತೈತಿ ಇಲ್ಲಿ, ಇರ್ರಿ, ಹೊಗೆ ಜಾಸ್ತಿ ಐತಿ. ಫುಲ್ಲು ಮೋಡ ಮಳೆ, ಯಪ್ಪ ದೇವ್ರೇ ಯಾಕಾದ್ರೂ ಬಂದಿವೆ ಅನ್ಸುತ್ತೆ ಒಂದೊಂದು ಸಲ. ಬಿಸಿಲಾಗಾದ್ರೆ ಹೆಂಗೋ ನಡಿತೈತಿ, ಮಳೆ ಅಂತೂ ಜಿಟಿ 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 ಹಚ್ಚಿ ಹೊಡ್ಯಾಕತ್ತೈತಿ. ಹಾಗಾಗಿ ಕಿಚಿ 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 ಎಲ್ಲ. ಅದ್ರಾಗ ಬಂದೀವಿ, ಏನು ಮಾಡೋಕ್ಕಲ್ಲ, ಬಂದಿರೋ ಕೆಲಸ ಮುಗಿಸ್ಕೊಂಡು ವಾಪಸ್ ಹೋಗ್ಬೇಕು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಈಗ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಅಂದ್ರ ಹಂಗ ಅಡ್ಡಾಡ್ದ ಒಳ್ಳೇದು.
ಯಾರೀ
ಇವ್ರ ಅಕ್ಕ ಪಕ್ಕದ ಮನೆ.
ಮಕ್ಕೊಂಡಾರ ನೋಡ್ರಿ ಇಲ್ಲಿ ಇಬ್ಬರು. ನಮ್ಮ ತಂಗಿ ಅಲ್ಲಿ ನಿಂತಾಳ.
ಅಯ್ಯೋ ಅಯ್ಯೋ, ಗುಬ್ಬ ಬಂದ್ ನೋಡಲ್ಲಿ.
ಏಯ್ ಬಾರ ಇಲ್ಲೇ ಬಾ.
ಅವ್ವ ಗುಬ್ಬವ್ವ, ಗುಬ್ಬ ಬಂದ್ ನೋಡು.
ಅಳದ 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 ನೋಡ್ರಿ ಇಲ್ಲಿ.
ಏನಿಲ್ಲ, ಹೊಂಟವನೆ.
ಇದು ನೀರು ಕಾಸಕ ಕಟ್ಟಿಗೆ ಅದ, ಒಲಿ ಹತ್ತೈತಿ. ಮುಂಜಾಲಿಂದ್ರ ನೀರು ಕಾಸಕತ್ತೀವಿ ಎಲ್ಲರ್ಗು. ಒಂದು ಅದು ಒಂದು ಪಾತ್ರೆ ತುಂಬ ಗುಂಡಿ ಅಂತೀವಿ ನಾವು, ಅದು ತುಂಬ್ತು ಅಂದ್ರೆ ಒಬ್ರಿಗೆ ಅಕ್ಕವ. ಹಂಗೆ ಎಷ್ಟು ಮಂದಿ ನೋಡ್ರಿ, ನಾವು ಎಂಟು ಮಂದಿ ಇದೀವಿ, ನಮ್ಮ ಅವ್ವನ ಹಿಡಿದು ಒಂಬತ್ತು ಮಂದಿ ಅಕ್ಕಿವಿ. ಕಟ್ಟಿಗೆ ಇಷ್ಟ ಕೊಂಡ ಅದಾವು, ಇಷ್ಟೇ ಅಂತ ಇರೋದು. ಮಳೆ ಬೇರೆ ಹಚ್ಚಿ ಹೊಡ್ಯಾಕತ್ತೈತಿ.
ಪಾತ್ರೆ ತೊಳೆದು ನಾನೇ, ಮಳೆ ಬರಕತ್ತಿತ್ತು, ಅದ್ರಾಗ ಕೊಡಿ ಹಿಡ್ಕೊಂಡು ತೊಳೆದ್ವಿ. ಗ್ಯಾಸು ಇಲ್ಲಿ ಎತ್ತರ ಹಂಗೆ ಅದನ್ನ ಇದನ್ನು ಯಕ್ಷಿತ್ಗೆ ಸರಿಗಿರಿ ಮಾಡಿ ತಿನ್ನಿಸ್ತಾಳೆ ಆಕಿ. ಎಲ್ಲ ಹಿಂಗೆ ಐತ್ರಿ ಫ್ರೆಂಡ್ಸು, ಹಳ್ಳಿ ಮನೆ ಹಿಂಗೆ ಇರ್ತಾವೆ. ಏನು ಬೇಜಾರು ಮಾಡ್ಕೊಬೇಡ್ರಿ ಮನೆ ಹೆಂಗೆ ಇಟ್ಕೊಂಡಾರ ಅಂತಂದು. ಯಾಕಂದ್ರೆ ನಾವು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸಲ ಬರ್ತೀವಿ. ನಮ್ಮವ್ವ ಆಕಿಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಇಟ್ಕೊಂಡಾಳ. ನಾವೆಲ್ಲ ನೀಟಾಗಿ ಮಾಡಿಕೊಟ್ಟು ಹೋದ್ರು ಮತ್ತು ಹಂಗೆ ಮಾಡ್ಕೊಂಡಿರ್ತಾಳೆ ಆಕಿ. ಇದು ದೇವ್ರ ಜಗಲಿ, ದೀಪ ಹಚ್ಚಿಲ್ಲ ಇನ್ನೂ, ದೀಪ ಹಚ್ತಾಳೆ ನಮ್ಮವ್ವ ಜಳಕ ಮಾಡಿ. ಏಯ್ ಯಾಕೆ ಕರೆಂಟ್ ಹಾಕ್ ಮದೆ.
ಗುಬ್ಬ ಬಂದು
ಇಲ್ಲಿ ನೋಡ್ರಿ ಹೂವನ ಹಂಗ ಫ್ರೀಯಾಗೆ ಕೊಡ್ತಾರೆ ಇಲ್ಲಿ ಹೂವು. ಏ ಎಷ್ಟು ಚಂದ ಅದ ನೋಡ್ರಿ ಹೂವು. ಅದ ಈ ಹೂವನ್ನ ಹಂಗೆ ಕೊಡ್ತಾರೆ ಎಲ್ಲರೂ. ಹೂವರ ಕೊಕ್ಕರ ತೋಟದಕ್ಕೆ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಕೊಟ್ಟಾರ, ಇಲ್ಲಿ ಒಂದು ಸ್ವಲ್ಪ ಕೊಟ್ಟಾರ. ಹೋಗೋದ್ರೊಳಗೆ ಒಂದಿಷ್ಟು ಹೂವು ಆಕ್ಕವು ಇವು. ಬಿಸಿಲಿಲ್ಲ, ಏನಾಗಿಲ್ಲ. ಬಿಸಿಲು ಇದ್ದಿದ್ರೆ ಬಾಡಿ ಹೋಗ್ಬಿಡ್ತಿದ್ವು. ಇನ್ನು ಫ್ರೆಶ್ ಹೂವು. ಈಗ ಅನ್ನಕ್ಕೆ ಇಡ್ತೀನಿ ಫ್ರೆಂಡ್ಸ್ ನಾನು.
ಈಗ ನೋಡ್ರಿ ಫ್ರೆಂಡ್ಸು, ನಮ್ಮ ಮನೆ ಎದುರುಗಡೆ ಒಂದು ಹೊಸ ಮನೆ ಕಟ್ಟಿದ್ರು. ಅವರು ಬರ್ರಿ ನೋಡಿ ಬರ್ರಿ ಹೊಸ ಮನೆ ಕಟ್ಟೀವಿ ಅಂತಂದು ಕರೆದು ಮನೆಯೆಲ್ಲ ತೋರ್ಸಕತ್ತಿದ್ರು. ಹಂಗೆ ನಮಿತಾ ವೀಡಿಯೋ ಮಾಡಾಕುಂತಿದ್ಲು. ನೋಡ್ಬೋದು ಹಳ್ಳಿಯೊಳಗೂ ಕೂಡ ಸಿಟಿ ಥರನ ಮನೆ ಕಟ್ಟಾಕತ್ತಾರ ಈಗ ಎಲ್ಲ. ಅಲ್ಲಿನೂ ತುಂಬ ಇಂಪ್ರೂವ್ ಆಗಾಕತ್ತಾರ ನಮ್ಮ ಹಳ್ಳಿ ಕಡೆ ಜನರು. ಇಲ್ಲಿ ನೋಡ್ಬೋದು ದೇವ್ರ ಮನೆ ಇದೇ ಥರ ಇರುತ್ತೆ ನಮ್ಮೂರ ಕಡೆ. ಎಂಥ ಸಿಟಿ ಥರ ಮನೆ ಕಟ್ಟಿದ್ರು ಜಗಲಿನ ಅದೇ ಥರನೇ ಕಟ್ತಾರೆ. ಇಲ್ಲಿ ನೋಡ್ರಿ ಮೇಲ್ಗಡೆ ಎಲ್ಲ ಸ್ಲ್ಯಾಬು, ಅಂದರೆ ಕಾಂಕ್ರೀಟಿನ ಮನೆ ಇದು. ಹಾಲು, ಒಂದು ಬೆಡ್ರೂಮು, ಅಡುಗೆ ಮನೆ, ಅಡುಗೆ ಮನ್ಯಾಗ ದೇವ್ರ ಮನೆ ಮಾಡ್ಕೊಂಡಿರ್ತಾರೆ. ಚೆನ್ನಾಗಿ ಎಲ್ಲ ನೀಟಾಗಿ ಮಾಡಿದ್ರು. ಅದನ್ನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಗ್ಯಾಸಿನ ಕಟ್ಟೆನೂ ಮಾಡ್ಯಾರ ಪಕ್ಕಕ್ಕೆ, ಹಂಗೆ ಒಲಿನೂ ಕೂಡ ಹಾಕ್ಯಾರ. ಇದು ಹಿತ್ತಲು ಬಾಗಿಲು. ಇಲ್ಲೆಲ್ಲ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಳಕ ಈ ರೀತಿ ಮಾಡ್ಕೊಂಡಾರ. ಇನ್ನೂ ಅವ್ರು ಇಲ್ಲಿ ಬಂದು ಸೆಟ್ಲಾಗಿಲ್ಲ. ಅವ್ರ ಮಗಳದು ಡಿಲೆವರಿ ಟೈಮ್ ಬರುತ್ತಲ್ಲ, ಅವಾಗ ಇಲ್ಲೇ ಬಂದು ಎಲ್ಲ ಸೆಟ್ಲ್ ಆಕ್ಕಾರಂತ ಕರೆದು ತೋರಿಸಿದ್ರೆ, ಹಂಗಾಗಿ ಅದನ್ನ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ.
ನೀವು ಜೋಪಾನ ಮಾಡಕ್ ರೆಡಿ ಅದಿರಲ್ಲ? ನೀವು ಜೋಪಾನ ಮಾಡಕ್ ರೆಡಿ ಇದ್ರೆ ನಾ ಇರ್ತೀನಲ್ಲ.
ದುಡ್ಡು ಕಳ್ಸ್ರಿ ಮಾಡ್ತೀವಿ.
ಎತ್ತು ಸೌಂಡ್ ಕಡಿಮೆ ಮಾಡ್ಕೊ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮ ಮಕ್ಕಳು ಕಡೆಗೆ ಹಿಡ್ಕೊಂಡು ನಂಟಾಡ ಕುಂತು ಬಿಟ್ಟಾರ.
ಯಾವ ಆಟೆ ಹೋಗಬಾರ್ದು.
ವಾಚ್ಮನ್ ಆಗ್ಬಿಟ್ಟದ. ಇಲ್ಲಿ ಸಾಕ್ಸ್ ಹಾಕೊಂಡು ಕುಂತಾರ. ಏ ಎತ್ತು ಸೌಂಡ್ ಕಡಿಮೆ ಮಾಡ್ಕೊ. ಇವ ರಾಜ ನೋಡ್ರಿ, ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಮೊಬೈಲ್ ನೋಡಕ್ ಕೂತಾನ. ನಾವ್ ಹೇಳ್ ಕುಂತಾಳ. ಇಲ್ಲಿ ಇಷ್ಟು ನಡ್ದೈತಿ.
ಇಲ್ಲಿ ಲಂಡ್ಕಿ ಕಟ್ಟಿಗೆ.
ಅಲ್ಲೆಲ್ಲ ತೋರ್ಸು ಬಿಡವ.
ಇದು ಇಲ್ಲಿ ನಮ್ಮಮ್ಮ ಪಲ್ಯ ಮಾಡಕ್ ಕುಂತಾಳ, ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಪಲ್ಯ. ಮತ್ತೆ ಕರ್ಕೊಲಿ ಹೊರಗಡೆ ಬಿಟ್ಟು ಬಾ ಹೋಗು,
ನೀರಾಯ್ತು.
ಇದು ನೋಡ್ರಿ, ಇದು ಬಜ್ಜಿ, ಬಜ್ಜಿ ನೋಡ್ರಿ, ಬಜ್ಜಿ ಇದು.
ಹೋಗೋಣ ಮತ್ತೆ ಹೋಗೋಣ. ಯಾಕೆ?
ಹ್ಞೂ
ಬಿಟ್ಟು ಬಾ ಹೋಗು ಹೊರಗೆ.
ಒಕ್ಕಡ್ಬೇಡ್ರಿ ಹುಡುಗ.
ಇಲ್ಲಿ ಏನು ಮಾಡಕ್ ಕುಂತಾರ? ಎತ್ತ ಸಾಂಗ್ ಕಡಿಮೆ ಮಾಡ್ಕೋ. ಇಲ್ಲಿ ಏನು ಮಾಡಕ್ ಕುಂತ? ಮುಸ್ರೆ ತಿಕ್ಕಿತ್ತು. ಇಲ್ಲಿ ಹಪ್ಪಳ, ಬೆಳ್ಳುಳ್ಳಿ, ರೊಟ್ಟಿ. ಇಷ್ಟು ನಡ್ದೈತೆ ನೋಡ್ರಿ ಇವತ್ತು.
ಇದನ್ನ ತಟ್ಟೆ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಚಪಾತಿ ಮಾಡಕ್ ಕುಂತಾಳ. ಅಂದ್ರೆ ಎಲ್ಲರೂ ಮಾಡಕ್ ಕುಂತಾರ. ನಮ್ಮ ಅಂಟಿ, ನಮ್ಮ ಅಜ್ಜಿ ಇದನ್ನ ಸೋಸಕ್ ಕುಂತಾಳ.
ಸೋಸ್ತಾಳ ನೋಡಿ.
ಸಿಪ್ಪೆ ಸುಲಿಯಾಕತ್ತ ಅಲ್ಲೇ ನಮ್ಮಿ.
ಹ್ಞೂ ಇಲ್ಲಿ ನೋಡ್ರಿ ಚಪಾತಿ.
ಜಾಸ್ತಿ ವಿಡಿಯೋನ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್, ಏನು ಒಂಥರ ಜೀವನ ಇಲ್ಲಿ. ಹೌದಿಲ್ಲ?
ಇಲ್ಲ, ಇದು ಎಮ್ ಸೈಜ್ ಇದು.
ಎಲ್ಲ ಸಡ್ಲನ. ಹ್ಞೂ
ಹ್ಞೂ ಏನಾಯ್ತು, ವಿಡಿಯೋ ಮಾಡ್ಕೊಳಕ್ ಆಗ್ತಿದ್ದಿಲ್ಲ.
ಈಗ ಒಂಚೂರು ಸರಿಗಿಲ್ಲ ಯಾಕೆ?
ವಿಡಿಯೋ ಮಾಡಕ್ಕೆ ನೆನಪಾಗಲ್ಲ ಗದ್ದಲ್ದಾಗ, ನೆನಪಾದಾಗ ಆಟ ವಿಡಿಯೋ ಮಾಡೋದು.
ಹ್ಞೂ ಮತ್ತು ಇಲ್ಲಿ ಕಸ ಮುಸುರಿ ಒಗ್ಯಾಣ ನೀರು ತರೋದು. ಅಲ್ಲಿ ಏನು ಟ್ವೆಂಟಿ ಫೋರ್ ಅವರ್ಸ್ ನೀರು ಇರ್ತೈತಿ, ವಾಷಿಂಗ್ ಮಿಷಿನ್ ಇರ್ತೈತಿ.
ಇಲ್ಲಿ ಗದ್ದಲ್ದಾಗ ಆಮೇಲೆ ಅವ್ರು ಇವ್ರು ಮಾತಾಡ್ಸ್ಕೊಂತ ನಿಂದಿರ್ತಾರಲ್ಲ,
ಹ್ಞೂ ಹ್ಞೂ
ನೆನಪಾಗಲ್ಲ.
ಹ್ಞೂ
ನೋಡಲ್ಲ ನಿಮ್ಮ ಅಜ್ಜಿ ಇದನ್ನ ಹೆಂಗೆ ಸುಲಿಯಾಕತ್ತಾರ ಸಿಪ್ಪಿ.
ಆಫ್ ಮಾಡಿ ನೀರು.
ಒಂದಾತು ಈಗ
ನೋಡ್ರಿ ಸಿಪ್ಪಿ ಸುಳಿಯ ವಿಧಾನ ನಮ್ಮ ಅಜ್ಜಿದು.
ಗೊತ್ತಾಗಲ್ಲ, ಬರಲ್ಲ.
ಬಂದೈತಲ್ಲ ನೋಡು.
ಹಂಗಲ್ಲ, ಹಿಂಗೆ. ಹಾ ಹಂಗ. ಹಾ
ಹ್ಞೂ ಅಡುಗೆ ಮಾಡ್ರಾ ನೀವು?
ಹಾ ಹಂಗ. ಹಾ
ಹ್ಞೂ
ಕೊಕ್ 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 ಹಿಡಿ ತಗೋ.
ಅಳಮಳ ಆಗ್ಬಾರ್ದು.
ಕೊಡ್ಬೆ.
ಹೆಂಗೈತಿ ವಿಪುಲ್ ಅಂಕಲ್?
ಎಕ್ಸಾಮ್ ಎಕ್ಸಾಮ್
ಹಿಡಿ.
सुपर के ऊपर है।
ನಮಗೆ ಕೈ ಕೊಡ್ಬೇ, ನನ್ನ ಕೈ ಕೊಡು.
ಆಕೆ ನಿಂತಾಳ ನೋಡು.
ಈಗ ನೋಡ್ಬೋದು ಫ್ರೆಂಡ್ಸು, ನಾನು ನಮ್ಮ ತಂಗಿ, ನಮ್ಮದು ಹಳೆ ಮನೆ ಹತ್ರ ಇವರು ಅಣ್ಣವಕ್ಕ ಅಂತ ಹೇಳಿಬಿಟ್ಟು, ಅವ್ರ ಹೆಸರು ಅನ್ನಪೂರ್ಣ ಅಂತ. ಬಟ್ ಅವ್ರನ್ನ ಎಲ್ಲರೂ ಅಣ್ಣವಕ್ಕ ಅಣ್ಣವಕ್ಕ ಅಂತಾರೆ, ಅಣ್ಣವ್ವ ಅಂತಲೂ ಕರೀತಾರೆ. ಅವರು ನಾಷ್ಟ ಮಾಡಕ್ಕೆ ಬರ್ರಿ ಅಂತಂದು ಕರೆದ್ರು. ಹಂಗಾಗಿ ಇವಾಗ ಅವ್ರ ಮನೆಗೆ ಬಂದೀವಿ. ಪ್ರತಿ ಸಲ ನಾವು ಯಾವಾಗ ಊರಿಗೆ ಹೋಗ್ತೀವಿ ನೋಡ್ರಿ, ಆವಾಗ ನಮ್ಮನ್ನು ಕರೆದ್ಬಿಟ್ಟು ನಾಷ್ಟ ಮಾಡಿಸಿ ಚಹಾ ಕುಡಿಸಿನ ಕಳ್ಸೋದವರು ಪ್ರತಿ ಸಲನೂ. ಯಾಕಂದ್ರೆ ಅವ್ರಿಗೆ ನಮ್ಗೆ ಏನೋ ಒಂಥರ ಬಾಂಧವ್ಯ ಚೆನ್ನಾಗೈತಿ. ಅವರು ನಾವು ಎಲ್ಲ ಒಂಥರ ಒಂದೇ ಕುಟುಂಬದವ್ರನ್ನ ಅನ್ನೋ ಥರ ಮಾಡ್ತಾರೆ ಅವರು. ಹೋದ ಸರ್ತಿಗೆ ಒಮ್ಮೆ ನೋಡ್ರಿ ಈಗ ನಾಷ್ಟ ಮಾಡಾಕತ್ತೀವಿ.
ಏನಾಗಲ್ಲ, ಪ್ರೀತಿಯಿಂದ ಕೊಡ್ಬ.
ಕೊಡ್ತಾನೇನೋ?
ಇಲ್ಲ ಐತೆ.
ಎತ್ತರ ಒಂದು ತಿನ್ನಿಸು.
ಐತೆ ಐತೆ, ಇಲ್ಲೇ ಐತೆ.
ನಿಮ್ಮ ನೌಕರಿ ಇದ್ದಂತ ನಾವು ಒಕ್ಕಲಿಗರು, ನಮ್ದೇನು
ಆ ಥರ ಏನು ಎಲ್ಲ ತಿನ್ನೋದು ಒಂದ ಊಟ.
ಆ ಕೊಡ್ತಾರೆ.
ಇಲ್ಲೇ ಕುಂದ್ರ ಬಾ, ಕೆಳಗ್ ಕುಂದ್ರ ಬಾ.
ಅಲ್ಲ, ಐತಿ ಐತಿ.
ಇಲ್ಲ ಐತೆ ಅವ. ಮತ್ತೆ ಯಾಕೆ ಹಾಕೊಂಬಂದ್ರಿ?
ಅವಿ ಕೊಡು.
ಅವಿಗೆ ಇದ್ರಾಗ ಐತಾ?
ಅವಿಗೆ ಹಾಕಿ ತಿನ್ನಿಸ್ಬೇಕು.
ನಾನ ತಿನ್ನಿಸ್ಬೇಕು.
ಏ ಬಾಟ್ಲು ಮಾದೇವಿ.
ಮುಚ್ಚಿಡದೈತಿ. ಹ್ಮ್ ಮುಚ್ಚಿಡದೈತಿ.
ಹ್ಞೂ.
ಏನು?
ಇಲ್ಲ, ನಾನ ತಿನ್ನಿಸ್ಬೇಕು, ಎಲ್ಲ ನಾನ ಮಾಡ್ಬೇಕು.
ಹೆಂಗಾಗಿತ್ತು ವಿಪುಲಂಕ?
ಎಂತ ದೇವ್ರು ಎಂತ ತೋರ್ಸ.
ವಿಪುಲಂಕ ಹೆಂಗಾಗಿತ್ತು ಪಾ?
ಚೆನ್ನಾಗಿದೆ. ಬಾಮ ಲೋ, ಮನೆ ತರ ತಿರುಗ್ಬೇಡ, ಬರೋ.
ಅಯ್ಯೋ, ತಿರುಗಿಸ್ಬಾರ್ದು, ಕರೆಂಟ್ ಇಲ್ಲ, ಬಾ.
ಅಯ್ಯೋ, ಮನೆಯಲ್ಲಿ ಹಾಳು ಮಾಡಿ ಇಕ್ಕವ್ನೆ.
ಹ್ಞೂ, ಬಾ, ಆಯ್ತ ಬಾ.
ಬರ.
ಇಲ್ಲಿ ಬಾ, ಕುಂದ್ರ ಬಾ ಅಪ್ಪಾಜಿ ಇಲ್ಲಿ.
ಹಾ, ನೀರು ಕೊಡ್ತಾರೆ ನೋಡು, ಕೊಟ್ರು ಬಾ, ಕುಡಿ.
ಗ್ಲಾಸ್ ತರ್ತೀನಿ ತಡಿಪ್ಪ ನಿಂಗೆ.
ಸಣ್ಣ ಗ್ಲಾಸ್ ಕೊಡ್ತಾರ ಇದು.
ಏಯ್.
ಎತ್ತು ಏ, ನಿನ್ನ ಹೆಸರೇನ?
ದಾನೇಶ್ವರಿ.
ಆ.
ದಾನೇಶ್ವರಿ.
ಹ್ಞೂ, ಏನು ಮಾಡಕತ್ತೀರಿ?
ಆಟ ಆಡಕತ್ತಿ.
ಏನು ಆಟ? ಏನು ಆಟ ಅದು?
ಏ ಸುಮ್ಮನೆ ಇರು.
ಆ,
ಅಂಟಿ ಆಟ.
ಅಂಟಿ ಆಟ.
ಅಂಟಿ ಆಟ ಅಲ್ಲ, ಅನ್ನ ಸಾರ ಆಟ.
ಹಾಂ, ಅನ್ನ ಸಾರು ಆಟ ಆಡಕತ್ತೀರ?
ಕುಂದರ್ತಿ ಸಗಿ ಅಪ್ಪ.
ಏನೇನು ಮಾಡ್ರಿ ಅಡುಗೆ?
ಸಗಿ.
ಏ ಎತ್ತು, ಹಿಂದಕ್ಕೆ ಸರಿ ನೀನು, ಹಿಂದಕ್ಕೆ ಸರಿ. ಹಾಂ, ಅದು ಏನು ಮಾಡಕತ್ತೀಯಲ್ಲ?
ಸಾರು.
ಸಾರು ಮಾಡಿಯಾ? ಆಮೇಲೆ ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಅಲ್ಲೇ ಇಡು, ನಿಧಾನ ಒಂದೊಂದು ತೊಗೊಂಬ.
ಆಮೇಲೆ ಇದು ಅನ್ನ.
ಹಾಂ, ಏನದು? ಯಾವ್ದು ಅನ್ನ?
ಇದು ಅನ್ನ, ಇದು ಇದು ಅನ್ನ, ಇದು ಸಾರು.
ಯಾವ್ದು ಅನ್ನ? ಹೌದಾ?
ಇದು ಅನ್ನ, ಇದು ಸಾರು.
ಯಾರ್ಯಾರು ಯಾರ್ಯಾರು ಮಾಡ್ರಿ ಅಡ್ಗೆ? ಅಡ್ಗೆ ಯಾರ್ಯಾರು ಮಾಡ್ರಿ?
ನಾನು ಸೈದ.
ಹಾಂ, ಯಾರು ಸೈದಾ ಅಂದ್ರ?
ನಾನು ಸೈದ. ಸೈದ ಇಕ್ಕಿ.
ಹೌದಾ ಸೈದಾ?
ಯಪ್ಪ, ಹಂಗ್ ಮಾಡಕ್ ಹೋಗ್ಬೇಡ.
ನೀ ಏನು ಮಾಡಿದಿ ಅಡ್ಗೆ?
ನಾನು ಅನ್ನ ಸಾರು.
ಅನ್ನ ಸಾರು ಮಾಡಿಯಾ?
ಇಲ್ಲಿನ ಸಾರು ಮಾಡಿಲ್ಲ.
ಹೌದಾ?
ಏ ಏ ಕೊಡು. ಆಂಟಿ, ಏನೇನ ಮುಟ್ಟಾಕತ್ತಿ.
ಎತ್ತು, ನೀ ಹಿಂದಕ್ಕೆ ಸರಿಲ್ಲ ಎತ್ತರವಾ, ಹಿಂದಕ್ಕೆ ಸರಿ ನೋಡವ್ರು ಹೆಂಗೆ ಆಟ ಆಡ್ತಾರೆ ನೋಡು. ಅನ್ನ ಸಾರು ಮಾಡ್ಯಾ. ಈಗ ಯಾರ್ಯಾರಿಗೆ ಊಟಕ್ಕೆ ಕೊಡ್ತೀನಿ ನೀನು?
ನಾವು ಯಾರಿಗೆ ಇಲ್ಲ.
ಯಾರಿಗೆ ಕೊಡಲ್ಲ?
ಯಾರಿಗೆ ಕೊಡಲ್ಲ ದಾನಿ ಕೊಡ್ತೀವಿ ಕೊಡ್ತೀವಿ.
ಹ್ಞೂ, ಮತ್ತು ನನಗೆ
ನಿಂಗೂ ನಿಮ್ಗೂ ಕೊಡ್ತೀವಿ.
ಕೊಡ್ತೀರಾ? ಹ್ಞೂ, ಮತ್ತು ಹಪ್ಪಳ ಕರ್ದೇನಿಲ್ಲ?
ಮಂಡಿ ಕರಿ. ಏ ಏ ಸುಮ್ಮನೆ.
ಎತ್ತು, ಅವ ನಾನು ನಿಂತೀನಲ್ಲ ಅದಕ್ಕೆ ಒಂದು, ಇಲ್ಲಾಂದ್ರೆ ಸುಮ್ಮನೆ ಇರ್ತಾನೋದಿಲ್ಲ. ಹಾಂ, <laughs> ನಿನ್ನ ಹೆಸ್ರೇನು? ಹಾಂ, ಏನು ಹೆಸರು?
ಅರ್ಜ. ಅರ್ಷ ಅರ್ಷ ಅರ್ಷ.
ಹರ್ಷ? ಹರ್ಷ, ಹರ್ಷನಾ?
ಏ ನಾನು ಕೊಡು. ಏ ಬೇಡ, ಬೇಕು ನಮ್ಗೆ.
ಅವು ಯಾರು ಆಟಿಕೆ ಸಾಮಾನು ಎಲ್ಲ ನಿನ್ವ ಎಲ್ಲ?
ಎಲ್ಲ ನನ್ನುವೆ. ಏ ಆಂಟಿ ನೀ ಆಂಟಿ ನೀ ಚಲಿ.
ಈಕಿ. ಇರೋ ಅವಂಗ ಕಸ್ಬರ್ತಾವ ಕಟ್ಟಿತೀನಿ. ಎದೆ ಮಕ್ಕ ಎದೆ ಕೈ ಇಡ್ಬೇಡ, ಅದ್ರೊಳಗೆ ಬೀಳ್ತಾವ ಈಗ ಏಟು. ಬೈ ಇವಂಗ ಬೈ, ಏನಂತ ಬೈತಿ ಅವಂಗ? ಇವ್ನಿಗೆ ಏನಂತ ಬೈತಿ?
ಸುಮ್ಮನೆ ಕುತ್ಕ.
ಅಷ್ಟೇನಾ? ಸುಮ್ಮನೆ ಕುತ್ಕೋ ಅಂದ್ರೆ ಬೈದಂಗ ಅದು. ಆ
ಸುಮ್ ಕುತ್ಕ.
ಹಾಂ,
ನಾವು ಪಲ್ಯ ಮಾಡ್ತೀವಿ.
ಪಲ್ಯ ಮಾಡ್ತೀಯಾ?
ಮಾಡ್ತೀನಿ.
ಏನು ಪಲ್ಯ ಮಾಡ್ತೀಯವ?
ಹಾ, ಬದಾಮಿ ಇದು ಚೋಳಿಕಾಯಿ ಪಲ್ಯ.
ಚೌಳಿಕಾಯಿ ಪಲ್ಯ. ರೊಟ್ಟಿ
ರೊಟ್ಟಿನ ಆಮ್ಯಾಕ್ ಮಾಡ್ತೇವೆ.
ಆಮೇಲೆ ಮಾಡ್ತೀಯಾ?
ಸಂಜೆ ಮಾಡ್ತೀವಿ, ಸಂಜೆಯಿಂದ.
ಹೌದಾ?
ಸಂಜೆ ಮುಂದೆ ಮಾಡ್ತೀವಿ.
ಹ್ಞೂ, ದಿನ ಇಲ್ಲೇ ಆಟ ಆಡ್ತೀರೇನು ಗಾಡ್ಯಾಗ? ಹೌದಾ? ಸಾಲಿಗೆ ಹೋಗ್ತೀರಿ?
ಅಗ್ಗಿ.
ಎಷ್ಟನೇ ಕ್ಲಾಸ್ ನೀನು?
ಒಂದನೇ ಕ್ಲಾಸಿಗೆ.
ಒಂದನೇ ಕ್ಲಾಸಾ?
ನಾನು ಒಂದನೇ ಕ್ಲಾಸು.
ನೀನು ಒಂದನೇ ಕ್ಲಾಸಾ? ನೀನು ಯಾವಾಗ ಹೋಗ್ತೀಯ ಸ್ಕೂಲ್ಗೆ?
ನಾಳೆ ರಜಾ.
ನಾಳೆ ರಜಾ. ಇವತ್ತು?
ನಾಳೆ ಮಮ್ಮಿ ಮನೆ ಅಜ್ಜಿ ಬಂತು.
ಹಾಂ ಹಾಂ, ಈಗ ಎಲ್ಲಿ ಬಂದಿ ನೀನು?
ನಾಳೆ ಬರ್ತೀನಿ. ಅಜ್ಜೂರಿಗೆ.
ಅಜ್ಜಿ ಊರಿಗೆ ಬಂದಿಯೇನಾ? ನಿಮ್ಮೂರು ಯಾವುದು?
ಮಾದಮ್ಮನ ಮನೆಗೆ.
ಮದೆ ಮದೆ ಮನೆಗಂತ ಬೆಂಗಳೂರಿಂದ ಬಂದೀನಿ ಅನ್ಬೇಕು.
ಬಂದೀನಿ.
ಹಾಂ, ಬಿಡು ಬಿಡು ಬಿಡು. ಅವಂದು ನಿಂದ ಐತಲ್ಲ ಅಲ್ಲಿ ತಗೊಂಬ ಹೋಗು. ನಿಂದು ಗಾಡಿ ಐತಲ್ಲ, ರೈಲು ಇಲ್ಲೇ ಐತಲ್ಲ.
ಮುಡಾಯ್ತು. ಮುಡಾಯ್ತದು.
ನೀ ಮುರ್ದು ಇಟ್ಕೋಬೇಕು, ಯಾಕೆ ಕೊಡ್ಸಿದ್ ನೀಟಾಗಿ ಇಟ್ಕೋಬೇಕು.
ಏನ್ ಮುಡಾಯ್ತು?
ಹ್ಞೂ, ಅದು ಮುರಿದೈತೆ ಬಿಡು, ಮುಟ್ಬೇಡ. ಅವ್ರ ಅಪ್ಪನ ಮುಂದೆ ಹೇಳ್ತಾನೆ ನೋಡವ, ಮುಟ್ಟಿದೆ ಅಂದ್ರೆ. ಹೌದಿಲ್ಲ ಹರ್ಷ? ನಿಮ್ಮ ಅಪ್ಪನ ಮುಂದೆ ಹೇಳ್ತೀವದಿಲ್ಲ ನೀನು? ಹ್ಞೂ, ಏನಂತಿದ್ಯ ಅವಂಗ?
ಗಾಡಿ ತಗೊಂತಾನೆ ನೋಡಂತೀನಿ.
ಯಾರಿಗೆ ಹೇಳ್ತಿದ್ದಿ?
ನಮ್ಮಪ್ಪಗೆ ಹಾಕ್ತಾನ ಮತ್ತೆ.
ಆ ಬೈ ಅವಂಗ, ಹಂಗೆ ಬೈ, ಮುಟ್ಬೇಡ ಅಂತ ಹೇಳು. ನಮ್ಮ ಅಪ್ಪಗೆ ಹೇಳ್ತೀನಿ ನೋಡಣ್ಣ.
ಬೇಡ ಬೇಡ. ಇದು ಹಾಕು.
ಏ ಲಘು ಲಘು ಅಡ್ಗೆ ಮಾಡ್ರಿ, ಬರ್ತೀವಿ ಊಟಕ್ಕ.
ಅಲ್ಲಿ ನೋಡು ಅವ್ನ ಕಾಲ್ನ ಲವ್.
ಆ ಈಕೆ ದಾನಮ್ಮ, ಲಘು ಲಘು ಮಾಡ್ರಿ ಅಡ್ಗೆ, ಬರ್ತೀನಿ ವಾಪಸ್, ಓಕೆನಾ? ಆ ಅಯ್ಯ, ಈಕೆ ಊಟಕ್ಕೆ ಕರೆಯಂಗಿಲ್ಲ ಬಿಡು, ಬರೀ ಅಡ್ಗೆ ಮಾಡೋದು ಅಟ್ಟ ತೋರಿಸಿದ್ಲು.
ಇದನ್ ತಿನ್ಬೇಕ ನಾವು?
ಕರಿತಿ ಇಲ್ಲ ಊಟಕ್ಕೆ?
ಕರೆಯಲ್ಲ ಕರಿ ಮತ್ತ ನಮ್ಮ ಮಮ್ಮಿ ಕರಿ, ನಮ್ಮ ಮಮ್ಮಿ ಕರಿ,
ಹ್ಞೂ,
ಏ
ಕರೆಯಲ್ಲ.
ಆಮೇಲೆ ಬರ್ರಿ ಅಂಟಿ ಅನ್ಬೇಕು.
ಆಮೇಲೆ ಬೇರೆ.
ಹಾಂ, ಹೇಯ್
ಏಯ್
ಅಲ್ಲಿ ನೋಡ್ರಿ ಅಲ್ಲಿ
ಸರಿ ಇಲ್ಲ, ಬಾ ಬಾ ಹೋಗಂಬಾ ನಾವು, ಬಾ.
ಹೇ,
ದನವ.
ಯಾಕೆ ಮತ್ತೆ ಸುಮ್ಮನೆ ಕುಂದಿರ್ಬೇಕು ನೀನು? ಅವ್ರ ಅಡುಗೆ ಮಾಡೋ ಮಟ.
ಏ ಇದು ಕಿಟಕಿ
ನಾನು ಅಲ್ಲೇ ಮಾಡ್ತೀನಿ.
ನೀ ಅಡುಗೆ ಮಾಡೋದು ಬೇಡ, ಅವ್ರು ಮಾಡ್ತಾರ.
ನೀ ಗಣಮ
ತಗಲ್ಲ ಇಲ್ಲಿಂದ ನಮಿತ. ಈಕಿ ನೋಡ್ರಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದಾಳ. ಈಗ ನೀನು ಆಡ್ತೀಯ ಹಿಂಗ?
ಯಾವಾಗ
ಯಾಕೆ? ಏ ಮತ್ತೇನು ಹುಡುಗನ?
ಈಗ ನಾಯಿ ಕುಂತೈತಿ. ಹಾ ಚ
ಅಲ್ಲ, ನೀ ಹುಡುಗ ಹುಡುಗಿ ಅಲ್ಲ?
ಅಲ್ಲ, ಹುಡುಗ ನಾನು, ಹುಡುಗ ನಾನು.
ಹಾಂ ಹಾಂ, ನಾಯಿ ನೋಡಲ್ಲ ಹೆಂಗೆ ಕುಂತಾವ.
ಏ ಆ ನಾಯಿ ಎಷ್ಟು ಬೇರೆ ಐತಿ ಗೊತ್ತಾ?
ಹಾಂ ಹಾಂ ನೋಡ್ರಿ, ಫುಲ್ ಮೋಡ.
ಅದಕ್ಕೆ ಪ್ಯಾಂಪಸ್ ತಗೊಂಡ್ ಹೋಗಿದ್ದು.
ಇವತ್ತು ಮಳೆ ಕಡಿಮೆ ಆಗೈತಿ, ಒಂಚೂರು ಬಿಸಿಲು ಐತೆ ಅಷ್ಟೇ, ದಿನಾಲು ಮಳೆ.
ಬಿಸಿಲು ಬಂದೈತಿ, ಬಿಸಿಲು ಬಂದ.
ಏ ಜಂಟ್ ಮಾತಾಡ್ತೀನಿ.
ಏ ನಿನ್ನ ಅಡುಗೆ ಎಲ್ಲ ಹಾಳು ಮಾಡ್ತಾನವ, ನೀ ನೋಡ್ಕೊಲಿಲ್ಲ ಅಂದ್ರೆ. ಹೋಗು, ನಿನ್ನ ಅಡುಗೆ ನೀ ಜೋಪಾನ ಮಾಡ್ಕೊಂಡು ಇಟ್ಕೋ. ಆ
ದಾನ ನೀನ್ ಅಡಿಗೆ ಮಾಡಲಿ.
ಏಯ್ ಬಾ, ನಿಮ್ಮಪ್ಪ ಕರ್ಯಾಕತ್ತಾನ ಬಾರೋ.
ಅಯ್ಯೋ,
ಆಟ ಆಡಲ್ಲ ಬಾ ನೀನು, ಸುಮ್ಮನೆ ಕುಂದ್ರಲ್ಲ.
ಒಂದೊಂದ್ರಾಗ ಹಾಕ್ಯಾನೋದು.
ಏನು ಹಾಕ್ಯಾನ?
ಇನ್ನ
ಅಯ್ಯ ಗ್ಯಾಸ್ ಚಂದ ಐತೆ, ಆ ಸೈಡಿಗೆ ಬಾ ಇಲ್ಲಿ ನೋಡೋಣ ಗ್ಯಾಸ್.
ನೀನ್ ಯಾಕೆ ಬಿದ್ದು? ನಾನು
ಅವ್ವ ಮಸ್ತ್ ಐತೆ ಗ್ಯಾಸ್ ನಿಂದು. ಆ
ಆಂಟಿ ನೈಟ್ ಅಲ್ಲ ಆಂಟಿ, ಅದು ಅಷ್ಟು ಇದ್ರಾಗ ಹಾಕಿ ನೋಡು ಇದಕ್ಕ.
ದಾನ ಮುಂದನ ಅವಂಗ ಆಟಕ್ಕೆ ಕರ್ಕೊಬೇಡ್ರಿ, ಅವನು ಕಿಡಿಗೇಡಿ ಅದನ ಭಾಳ, ಹೌದಿಲ್ಲ? ಹ್ಞೂ
ಸುಮ್ಮನೆ ಕೊಡೋಣ ಅವಳು.
ಹಾಂ ಫ್ರೆಂಡ್ಸ್ ನೋಡ್ರಿ, ಈಗ ಅವ್ರ ಮನ್ಯಾಗ ನಾಷ್ಟ ಮಾಡ್ಕೊಂಬಂದ್ವಿ. ಮಾಡ್ಕೊಂಬಂದು ಒಂದು ಸ್ವಲ್ಪ ಹಂಗೆ ಆ ಕಡೆ ಈ ಕಡೆ ಎಲ್ಲ ಕೆಲಸ ಇರ್ತಾವಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ಹುಡುಗರು ಆಟ ಆಡಕತ್ತಿದ್ರಲ್ಲ, ಅದೊಂದು ಸ್ವಲ್ಪ ವೀಡಿಯೋ ಮಾಡಿದೆ ನೋಡ್ರಿ. ನಾವು ಸಣ್ಣರಿದ್ದಾಗ ಹಂಗೆ ಆಡ್ತಿದ್ವಿ, ನೀವು ಹಂಗೆ ಆಡ್ತಿದ್ರನ ಸಣ್ಣರಿದ್ದಾಗ ಎಲ್ಲರೂ ಆಡಿರ್ತಾರೆ. ಈಗಿನ ಕಾಲದ ಮಕ್ಕಳು ಆಡೋದು ಕಡಿಮೆ ಸ್ವಲ್ಪ ಆ ಥರ. ಬಟ್
ನಾನು ಆಡಿನಿ.
ಹ್ಞೂ ನಮ್ಮ ನಮಿತನ ಆಡಾಳ ಸ್ವಲ್ಪ.
ಸ್ವಲ್ಪ ಅಲ್ಲ, ಜಾಸ್ತಿನ.
ನಾವೆಲ್ಲರೂ ಹ್ಞೂ ಎಲ್ಲರೂ ಆ ಥರ ಎಲ್ಲ ಆಟ ಆಡೀವಿ. ಅದೆಲ್ಲ ನೆನಪಂತ ಮಕ್ಕಳು ಆಟ ಆಡೋದು ನೋಡಿ. ಎಲ್ಲರೂ ನಾಷ್ಟ ಮಾಡಿ ಮಕ್ಕೊಂಡಾರ. ಅವ್ರ ಮನ್ಯಾಗ ಹೋಗಿ ತಿಂದು ಬಂದ್ವಲ್ಲ, ಇಲ್ಲಿ ನಮ್ಮ ಮನೆಯವರು, ತಂಗಿ ಗಂಡ, ನಮಿತ ಎತ್ತರವಂತರು ಅಲ್ಲೇ ಹೋಗೇ ಬಿಟ್ಟನ, ಮಕ್ಕೊಂಡಾನ.
ತೇಲಾಡ್ಕೊಂತ ಹೋಗೇನ.
ಹಾಂ ಮಕ್ಕೊಂಬಿಟ್ಟಾನ ಎತ್ತರ ಆಲ್ರೆಡಿ.
ಹ್ಮ್
ಮಕ್ಕೊಳಕಂತೂ ಆಗೋದಿಲ್ಲ ನಮ್ಮ ನವ್ಯಾಗ. ಈಗ ಆಕಿಗೆ ಜಳಕ ಮಾಡಿಸ್ಬೇಕು, ನಾನು ಮಾಡಬೇಕು, ನಮ್ಮ ತಂಗಿ ಮಾಡಬೇಕು, ನಮ್ಮವ್ವ, ಇಷ್ಟು ಮಂದಿ. ಇನ್ನು ಮಿಕ್ಕಿದಾರ ಎಲ್ಲರೂ ಮಾಡ್ರಿ, ನಾಲ್ಕು ಮಂದಿ. ಹಾಂ ಹಂಗಾಕಿ
ಇಲ್ಲಿ ನೋಡಿಲ್ಲ, ಇಲ್ಲಿ ಮಕ್ಕೊಂಡಿದ್ಲ, ಅದಕ್ಕೆ ಇಲ್ಲಿ ತಗೋ ಬಂದೆ.
ಹ್ಞೂ ನಾವು ಉಪ್ಪಿಟ್ಟು ಮಾಡ್ಬೇಕಂತ ಎಲ್ಲ ಹೆಚ್ಚಿಟ್ಟಿದ್ವಿ.
ಅವ್ರಪ್ಪನ ಮೇಲೆ ಹಾಕಕ್ ಕುಂತ. ನಿಮ್ಮ ಅಪ್ಪಿದಾನ ಅಲ್ಲಿ.
ಅವ್ರು ಬಂದ್ರೆ ಇಲ್ಲ ಅಲ್ಲೇ ಬರ್ರಿ ಮಾಡಿರಿ, ಮತ್ತೆ ಬೇಕಂದಾಗ ಮಾ ಅಲ್ಲಿ ತಿಂದು ಮಾಡ್ಕೊ ಅಂತ್ರಿ ಅಂದ್ರೆ. ಹಂಗಾಗಿ ಈಗೆಲ್ಲರೂ ಜಳಕ ಮಾಡಿದ್ಮೇಲೆ ಅದನ್ನು ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಡ್ತೀವಿ. ಅಮಾವಾಸ್ಯೆ ಐತಿ ಇವತ್ತು, ನೋಡೋಣ. ಏನಿಲ್ಲ ಫ್ರೆಂಡ್ಸು, ಇಲ್ಲಿನೂ ಇದ ಹಣೆ ಬರ, ಅಲ್ಲಿನೂ ಅದೇ ಹಣೆ.
ಲಂಗ.
ಬರ್ರಿ, ನಮ್ಮವ್ವ ಇದು ಮಾಡಾಕತ್ತಾಳ ನೋಡೋಣ. ನೀರು ಕಾಸಕತ್ತಾಳ ಆಕಿಗೆ. ಬರೇ ಚಾ ಅಂಥದಿಂಥ ತಿಂದು ಕುಂದಿರ್ತಾಳ ಆಕಿ ನಮ್ಮವ್ವ. ಯಾಕಂದ್ರೆ ನಾಷ್ಟ ತಿಂದಿಲ್ಲ ಆಕಿ.
ನಂಗೂ ಹಂಗ ತಿನ್ನಿಸ್ತಿಲ್ಲ.
ಅಂಥದ್ದು ಇಂಥದಂದ್ರ ಬ್ರೆಡ್ಡು, ಚಾ, ಬರೀ ಒಳ ಮಳ ಕಾಪಿ.
ತಿನ್ನಸ್ ಅಂತಂದ ಹೇಳು. ಹುಡುಗಿ ಹುಡುಗಿ.
ದಾರಿ ಬಿಡ್ರೆ ಅವ್ವ. ಸಣ್ಣ ಮನೆ ಫ್ರೆಂಡ್ಸು, ಸಾಲದೇ ಇಲ್ಲ ನಮ್ದು, ದೊಡ್ಡ ಐತಿ ನಮ್ದು. ಈಗ ಮುಂಚೆ ನಾವು ಮೂರು ಮಂದಿ ಇದ್ವಿ ನೋಡ್ರಿ. ಇಲ್ಲಿ ಏನು ಕಾಫಿ ಏನು?
ಇದು ಟೀ.
ರುಮ್ಮಿ ಬೇಡ, ರುಮ್ಮಿ ಬೇಡ ನನ್ನ
ಟೀ. ಹ್ಞೂ ಹೊಗಿ ಎಬ್ಬಿಸ್ಬಿಟ್ಟಾಳ್ರಿ.
ಚಾ ಕುಡಿಯಂ ಬರ್ರಿ.
ರುಮ್ಮಿ ಬೇಡ.
ಹ್ಞೂ,
ಹೊಗಿ ಆದ್ರನ ಅದು ಗ್ಯಾಸ್ ಖಾಲಿ ಆಗ್ಬಿಡ್ತೀವತ್ತು. ಚಾ ಕುಡಿಯಕ್ಕೆ ಕರಿತಾಳ್ರಿ ನಮ್ಮವ್ವ.
ಚಾ ಕುಡಿಯಂ ಬರ್ರಿ.
ನನ್ನಿಂದ
ಹಾಂ ಆ ಹೌದಾ?
ನನ್ನಿಂದ ಕಲ್ತ್ಲು.
ಆಕಿನಿಂದ ಕಲಿತೆ ಅಂತ ನೀನು.
ಹ್ಞೂ, ಮತ್ತೆ ಯಾಕೆ ಕಲಿಸ್ಯಾಳ ನನಗೆಲ್ಲ?
ಏನಂತ?
ನಾ ಎಲ್ಲಿ ಕಲಿಬೇಕು?
ಗ್ಯಾಸ್ ಖಾಲಿ ಆಗ್ಬಿಟ್ಟೈತಿ ಫ್ರೆಂಡ್ಸ್, ಒಲಿ ಮ್ಯಾಗ ಮಾಡ್ಬೇಕೀಗ.
ಅದು ತಂದಿಟ್ಟೆ.
ಯಾವಾಗ ಬರ್ತಾವ?
ಸಾಯಂಕಾಲ ಐದು ಗಂಟೆ ನಾಲ್ಕುವರೆಗೆ.
ಬರ್ತಾನೆ ಅಲ್ಲಿ ಮಟ್ಟ ಒಲಿ ಮ್ಯಾಗ ಎಲ್ಲ ಏನು ಮಾಡೋಕ್ಕಾಗ.
ಹ್ಞೂ, ಒಲೆ ಮ್ಯಾಗ ಎಲ್ಲ ಉಪ್ಪಿಟ್ಟು, ನಾಷ್ಟ, ಇದು ಚಹಾ, ಕಾಫಿ.
ಹ್ಞೂ ಈಗ ಏನು ತಿಂದಿ ನೀನು? ಏನು ತಿಂದಿಲ್ಲ?
ಅಯ್ಯೋ, ಇದನ್ನು ತಿಂದೆ.
ಏನು?
ಒಂದೆರಡು ಕರ್ದು ಅವಲಕ್ಕಿದ್ವು, ಅವನ್ನ ತಿಂದೆ.
ಹಾಂ, ತಿಂದಿನ, ಚಲೋ ಆತು ಬಿಡು.
ಹ್ಞೂ ಹ್ಞೂ
ಡಾನಿ ಘಾಟೆ ಡಾನಿ ಅಂತ ಜಗ್ಗದವ ಮನ್ಯಾಗ ತಂದಾರ, ಅವನ ತಿನ್ನೋದು. ಮತ್ತು ಸುಮಾರು ಇದ್ವಲ್ಲ ನಿನ್ನೆ ಹಂಗದ.
ಅದಾವ, ಹಂಗದವು. ಹ್ಞೂ, ಹೆಂಗೆ ಕಟ್ಟಿಟ್ಟು ಹಂಗದವು.
ಹ್ಞೂ ಇನ್ನೊಂದು ಚೂರು ದೊಡ್ಡದಾಗಬೇಕಾಯ್ತು ಇದು ಮನೆ ಅಂದ್ರೆ.
ಹ್ಞೂ, ಸಣ್ಣದಾಗೈತಿ.
ಹಾಂ, ಎಲ್ಲ ಇಲ್ಲೇ.
ಇನ್ನೊಂದು ಚೂರು ಲಿಂಬಾಗಿತ್ತಂದ್ರೆ.
ಅಲ್ಲಿ ದೇವ್ರ ಮನೆ, ಇಲ್ಲಿ ಅಡ್ಗೆ ಮನೆ, ಇಲ್ಲಿ ಬಾತ್ರೂಮು, ಇದು ಇದು ಕುಂದ್ರಕ ನಾವು ಬಾತ್ರೂಮ್ ಅಂತೀವಿ,
ಬಾತ್ರೂಮ್ ಅಲ್ಲ, ಬಾಚಲ. ಬಾತ್ರೂಮ್ ಎಲ್ಲಿ? ಬಾತ್ರೂಮ್ ಅಂತೀರೇನ? ಬಾಚಲ ಸ್ನಾನ ಮಾಡೋದು.
ಬಚ್ಚಲಕ್ಕನ ಬಾತ್ರೂಮ್ ಅಂತಾರೆ ಬೇವ.
ಹೌದನು?
ಹ್ಞೂ ಬಚ್ಚಲ್ ಮನೆ
ಹಾಂ
ಇಲ್ಲೇ ತೊಳ್ಯಾಕತ್ತಾಳ್ರಿ ಮೊಸ್ರಿನ. ಇಲ್ಲಿ ತೊಳಿಬೇಡವ, ಹೊರಗೆ ತೊಳಿ ಅಂದ್ರೆ ತೊಳೆಯಂಗಿಲ್ಲ. ಚಹಾ ಕುಡಿದ್ಬಿಟ್ಲೆ ಇಲ್ಲೇ ತೊಳೆದಿಟ್ಬಿಡೋದು.
ಹಾಂ, ಹುಡುಗ ಹಾಲು ಕಾಸಿದ್ವು.
ಬೆಳಗ್ಗೆನ ಎಲ್ಲ ತಿಕ್ಕಿಟ್ಟಿನಿ.
ಇವನ್ ಹಂಗ ಇಡ್ಲೇನು ಮಾದೇವಿ? ಹಾಲು ಹಾಕಿಟ್ಟಿಯಲ್ಲ, ಗಿಲಾಸ್ ಹಂಗ ಇಡ್ಲ್ಯಾ? ತೊಳಿ ಬೆಳ್ದದಲ್ಲ.
ನಿನ್ನೆ ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡೀವಿ. ನಮ್ಮ ತಂಗಿ ಅಂತೂ ತಿಂದ ಮಕ್ಕೊಲಿಲ್ಲ, ಹಂಗೆ ಮಕ್ಕೊಂಬಿಟ್ಲು ಸುಸ್ತಾಗಿ. ನಾನು ಎರಡ ಎರಡು ಚಪಾತಿ ತಿಂದೆ, ಅನ್ನನೂ ಉಪ್ಪಾಗಿದ್ದಿಲ್ಲವ ಅನ್ನಕ್ಕೆ. ಹಂಗೆ
ಹಂಗ್ಯಾಕೆ ಮಾಡಿದ್ರಿ ಅಂತ ನೋಡವ್ರು.
ಯಾರು ಏ ಏನಾಯ್ತು ಹೇಳಿದ್ರೆ ಒಂದೊಂದು ಸಲ ಆಕೈತಿ ನೋಡ್ರಿ.
ಹಂಗೆ ಹೇಳ್ತೀಯಲ್ಲ ಅವ್ರು ಫೋನ್ಯಾಗ. ಅನ್ನಂಗಿಲ್ಲ. ಹ್ಞೂ,
ನಮ್ಮ ಹಿಂಗೆ ಹೇಳ್ತಾಳ, ಇದ್ದದ್ದು ಹೇಳ್ಬೇಕು ಬೇವ.
ಅಲ್ವೇ, ನಾನು ಅದೇ ಹಂಗೆ ಅಡುಗೆ ಮಾಡಿದ್ದಾರ ಅಂತಾರ ಅಂತ ಅಂತೀನಿ.
ಅನ್ನಕ್ಕೆ ಉಪ್ಪಾಗಿದ್ದು ಮತ್ತು ಉಪ್ಪು ಕಡಿಮೆ ಹಾಕಿದ್ಲು ನಮ್ಮವ್ವನ, ಅದಕ್ಕೆ ಹೇಳಕತ್ತ ಹೌದಿಲ್ಲ.
ಹ್ಞೂ,
ಹ್ಞೂ ನಾನು ಮಾಡಿದಾಗ ಉಪ್ಪು ಕರೆಕ್ಟ್ ಹಾಕಿದ್ನೆ, ಆಕೆ ನಿನ್ನೆ ನಮ್ಮವ್ವ ಉಪ್ಪು ಹಾಕ್ಬೇವು ಅಂದೆ, ಸ್ವಲ್ಪ ಹಾಕಿದ್ಲು. ಹಳ್ಳಿ ಮನೆ ಫ್ರೆಂಡ್ಸು, ಹಳ್ಳಿ ವಾತಾವರಣ ಹಿಂಗೆ ಇರುತ್ತೆ ನೋಡ್ರಿ ಹಳ್ಳಿ ಜೀವನ.
ಹಳ್ಳಿ ಜೀವನವ ನಮ್ದು.
ಸಿಟ್ಯಾಗಿರೋರಿಗೆ ಹಳ್ಳಿ ಜೀವನ ಭಾಳ ಇಷ್ಟ ಆಕೈತಿ. ಕೆಲವೊಬ್ಬರು ಅಂತಿರ್ತಾರೆ ಆ ಹಳ್ಳಿ ಜೀವನ ಭಾಳ ಒಳ್ಳೇದು, ಭಾಳ ಚಲೋ ಅಂತಾರೆ. ಬಟ್ ವಾತಾವರಣ ಅದೆಲ್ಲ ಚೆನ್ನಾಗಿರುತ್ತೆ, ಇಲ್ಲ ಅನ್ನಂಗಿಲ್ಲ.
ಮಳೆ ಎಷ್ಟೈತಲ್ಲ.
ಬಟ್ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ತುಂಬ ಇರ್ತಾವೆ ಹಳ್ಳಿಯೊಳಗೆ, ಅದಿಲ್ವೇ?
ಹ್ಞೂ,
ನೀರಿನ ಪ್ರಾಬ್ಲಮ್ ಇರುತ್ತೆ.
ಮನೆ ಮುಂದೆ ಇದ್ರೆ ಏನು ಚಿಂತಿರಂಗಿಲ್ಲ.
ಮನೆ ಮುಂದಿದ್ರೂ ಏನು ಅಂದರೆ ಸಿಸ್ಟಮೆಟಿಕ್ ಆಗಿ ದುಡ್ಡು ಖರ್ಚು ಮಾಡಿ ಮಾಡ್ಕೋಬೇಕು.
ಹಾಂ, ಮಾಡ್ಕೋತಾರ.
ಮಾಡ್ಕೊಂಡವ್ರು ಮಾಡ್ಕೊತಾರೆ, ಇದ್ದವ್ರು ಮಾಡ್ಕೊತಾರೆ. ಹೊಲ ಮನೆ ಆಸ್ತಿ ಇದ್ದವ್ರು, ಮನ್ಯಾಗ ಗಂಡು ಮಕ್ಳು ಇದ್ದವರು.
ಹ್ಞೂ ಹ್ಞೂ
ನಮ್ಮ ಮನ್ಯಾಗ ಏನು ಗಂಡು ಮಕ್ಕಳಿಲ್ಲ, ನಮ್ಮ ಅಪ್ಪನೂ ಇಲ್ಲ ನೋಡ್ರಿ, ಬೀಸಿದ್ಲೇನ ಅಣ್ಣ ತಮ್ಮಂದ್ರು ಇಲ್ಲ. ಮನ್ಯಾಗ ಒಬ್ಬರು ಗಂಡು ಮಕ್ಕಳು ಯಾರಾದ್ರೂ ಇದ್ರೆ ದುಡಿದು ಏನಾದರೂ ಮಾಡ್ತಿದ್ರ.
ಮಾಡ್ತಾರ. ಯಾರು ಬರ್ಬೇಕು?
ಹ್ಞೂ ನಾವು ಅಲ್ಲೇ ಇರ್ತೀವಿ, ಇಲ್ಲಿ ನಾವು ಪದೇ ಪದೇ ಬರೋಕ್ಕಾಗಲ್ಲ.
ನೀವು ಅಲ್ಲಿ ಹೋಗೋದ?
ನಮ್ಮ ನವ್ಯನ ಸಲುವಾಗಿ ನೋಡ್ರಿ ಯಾಕಾದರೂ ಬಂದೀವಿ. ಆಕಿ ನಿದ್ದೆ ಮಾಡೋಂಗಿಲ್ಲ, ಊಟ ಮಾಡೋಂಗಿಲ್ಲ.
ಏ ಮಕ್ಕೊಂಡ್ಲು ನವ್ಯ ನೋಡಿಲಿ.
ಯಾರು ಆಗ ಇಲ್ಲ.
ಮಕ್ಕೊಂಡಲ್ಲ ಆಕಿ. ಈಗ ಆಕಿಗೆ ನೀರು ಕಾದವು ಫ್ರೆಂಡ್ಸ್, ಜಳಕ ಮಾಡಿಸ್ತೀನಿ ನವ್ಯಾಗ.
ಹಾಲು ಕಾಸಿನ್ಯವ.
ಹ್ಞೂ ಹಾಲು ಒಂದು ಕಾದವು ನೋಡಿ ಇವತ್ತು ಬೆಳಿಗ್ಗೆಯಿಂದ. ಚಹಾ ಹಾಲು ಅಷ್ಟೇ, ನಾಷ್ಟ ಅಲ್ಲೇ ಮಾಡಿದ್ವಿ ನಾವು, ನಾಷ್ಟ ಮಾಡೇ ಇಲ್ಲ ಇವತ್ತಿನ್ನು. ಅವಲಕ್ಕಿ ರವೆ ತರ್ಸೀನಿ, ಮಾಡಿ ಮಾಡಬೇಕು ಈಗ. ಈಗ ಎಲ್ಲರಿಗೆ ಮಕ್ಕೊಂಡು ಹೇಳ್ತಾರಲ್ಲ, ಹೊಟ್ಟೆ ಹಸಿತೈತೆ, ಜಳಕ ಮಾಡ್ದಕ್ಕಿನ ಅದನ್ನು ಉಪ್ಪಿಟ್ಟು ಮಾಡಿಬಿಡ್ತೀನಿ. ಒಲೆ ಮ್ಯಾಗ ಮಾಡೋಕೆ ಬ್ಯಾಸ್ರ ಈಗ. ಮುಂಚೆ ಮುಂಚೆ ಎಲ್ಲ ಒಲೆ ಮ್ಯಾಗನ ಮಾಡ್ತಿದ್ವಿ, ಗ್ಯಾಸ ಇದ್ದಿದ್ದಿಲ್ಲ.
ಏನು ಅದಲ್ಲವ ಮಾಡದ ಮತ್ತೆ.
ಈಗ ಅಲ್ಲಿ ಹಾಂ ಬ್ಯಾಸ್ರ.
ಗ್ಯಾಸ್ ಬಂದು ಒಲೆ ಹಚ್ಚಕ್ ಬ್ಯಾಸರ.
ಹಾಂ ಹಾಂ ಮಾಡಿಸ್ತೀನಿ ಈಗ ಆಕಿಗೆ ಜಳಕ ಮಾಡಿಸ್ಬಿಡ್ತೀನಿ.
ಎಲ್ಲಿ ನೋಡಿದ್ರು ಗ್ಯಾಸ್ ಗ್ಯಾಸ್ ಗ್ಯಾಸ್.
ನಿಮ್ಮಪ್ಪ ಮಕ್ಕೊಂಡನ ಎಬ್ಸವ, ಇಬ್ಬರು ಸೇರೆ ಮಾಡಿಸ್ಬೇಕು ಆಕಿಗೆ ಜಳಕನ, ಒಬ್ಬಾಕಿಗೆ ಆಗಲ್ಲ. ಓಕೆ ಫ್ರೆಂಡ್ಸ್, ಜಳಕ ಮಾಡಿಸ್ತೀನಿ ಆಕಿಗೆ.